ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕೋಪ ಬೇಡ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ ಮೂವತ್ತೇಳು ಎಂಟನೆಯ ವಚನ, ಕೋಪವನ್ನ ಅಡಗಿಸಿಕೋ, ರೋಷವನ್ನ ಬಿಡು, ಉರಿಗೊಳ್ಳಬೇಡ, ಕೆಡುಕಿಗೆ ಕಾರಣವಾದೀತು. ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡುತ್ತಾ ಇದ್ದಾವೆ, ಕೋಪವನ್ನ ಅಡಗಿಸಿಕೋಬೇಕಂತೆ, ರೋಷವನ್ನ ಬಿಡಬೇಕಂತೆ, ಉರಿಗೊಳ್ಳಬಾರ್ದಂತೆ. ಹಾಗೆ ಮಾಡಿದ್ರೆ ಕೇಡುಗೆ ಕಾರಣವಾಗಿತ್ತು, ಕೆಡುಕಿಗೆ ಕಾರಣವಾಗಿತ್ತು ಎಂಬುದಾಗಿ ನೋಡ್ತೇವೆ. ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನ ಹೇಳ್ತದೆ, ಮನುಷ್ಯನ ಕೋಪವು ದೇವರ ನೀತಿಯನ್ನ ನಡೆಸುವುದಿಲ್ಲಂತೆ. ಕೋಪ ತುಂಬ ಅಪಾಯಕಾರಿಯಾದಂಥ ಪಾಪವಾಗಿದೆ. ಆ್ಯಂಗರ್ ಮತ್ತು ಡೇಂಜರ್, ಬೇರೆ ಡಿ ಮಾತ್ರ ಅಲ್ಲಿ ಒಂದು ಎಕ್ಸ್ಟ್ರಾ ಬರ್ತದೆ ರೀ ಪದ. ಆದರೆ ಆ್ಯಂಗರ್ ಎಂಬುದು ಡೇಂಜರ್ಗಿಂತ ಕೇವಲ ಒಂದು ಅಕ್ಷರದ ಚಿಕ್ಕದಾಗಿದೆ. ಕೋಪವು ಪಾಪಕ್ಕೆ ಕಾರಣ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು. ಈ ಲೋಕದಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಕೋಪ ಮಾಡಿಕೊಳ್ಳುವರೆ. ಚಿಕ್ಕ ಮಗು ಕೋಪ ಮಾಡಿಕೊಳ್ಳುತ್ತದೆ, ಊಟ ಮಾಡಲ್ಲ ಎಂಬುದಾಗಿ ಹಠ ಮಾಡುತ್ತದೆ. ಚಿಕ್ಕವನಿಗೂ ಕಣ್ಣು ಮೂಗು ಗೊತ್ತಾಗುವಷ್ಟು ಕೋಪ ಬರುತ್ತದೆ. ಗಂಡನಿಂದ ಕೋಪದಿಂದ ಕೂಗಾಡುತ್ತಾನೆ. ಕುಟುಂಬದವರನ್ನ ಅವಮಾನ ಪಡಿಸುವಷ್ಟರ ಮಟ್ಟಿಗೆ ಪತ್ನಿಗೂ ಕೋಪ ಬರುತ್ತದೆ. ಅಷ್ಟರ ಮಟ್ಟಿಗೆ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರು ಕೋಪಕ್ಕೆ ಬಲಿಯಾಗಿ ಬಿಡುತ್ತಾರೆ. ಪ್ರಕೃತಿದತ್ತವಾಗಿಯೇ ಯಾರೂ ಕೋಪದಿಂದ ದೂರವಾದವರೇ ಇಲ್ಲ ಎಂಬುದಾಗಿ ಹೇಳಬಹುದು. ಆದರೆ ಸತ್ಯ ವೇದ ವಾಕ್ಯಗಳು ಕೋಪದ ಕುರಿತು ಎಚ್ಚರಿಸುತ್ತದೆ. ಧ್ಯಾನೋಕ್ತಿ ಇಪ್ಪತ್ತೇಳು ಮೂರನೇ ವಚನದಲ್ಲಿ ನೋಡ್ತೇವೆ, ಕಲ್ಲು ಮರಳಿಗಿಂತ ಕೋಪ ಬಲು ಭಾರ ಅಂತೆ. ಪ್ರಸಂಗಿ ಏಳನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನೋಡ್ತೇವೆ, ಮನಸ್ಸು ಕೋಪಕ್ಕೆ ಆತುರ ಪಡಬಾರದಂತೆ. ಎಫೆಸ ಆರನೇ ಅಧ್ಯಾಯ ನಾಲ್ಕನೇ ವಚನ ನೋಡ್ತೇವೆ, ಮಕ್ಕಳನ್ನ ಕೋಪಕ್ಕೆ ಕೋಪ ಎಬ್ಬಿಸಬಾರ್ದಂತೆ. ಪ್ರಸಂಗಿ ಏಳು ಒಂಬತ್ತರಲ್ಲಿ ನೋಡ್ತೇವೆ, ಕೋಪದ ನೆಲೆ ಮೂಢರ ಎದೆಯಲ್ಲಂತೆ. ಜ್ಞಾನೋಕ್ತಿಗಳ ಹದಿನಾಲ್ಕು ಹದಿನೇಳರಲ್ಲಿ ನೋಡ್ತೇವೆ, ಮುಂಗೋಪಿಯು ಅವನು ಬುದ್ಧಿಹೀನನಾಗಿದ್ದಾನಂತೆ. ಎಫೆಸ ಪತ್ರಿಕೆ ನಾಲ್ಕು ಇಪ್ಪತ್ತಾರು ಹೇಳ್ತದೆ, ಕೋಪಗೊಂಡರೂ ಪಾಪ ಮಾಡಬಾರ್ದಂತೆ. ಜ್ಞಾನೋಕ್ತಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಹೇಳುತ್ತದೆ, ಸಿಟ್ಟುಗಾರನ ಸಂಗಡ ಸ್ನೇಹವು ಬೇಡವೇ ಬೇಡ ಅಂತೆ. ನೋಡ್ರಿ, ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಕೋಪಗೊಳ್ಳಬಾರದು. ಕಾಯಿನ ಕೋಪಗೊಂಡ, ಅದರಿಂದ ಏನಾಯ್ತ್ರೆ, ಮೊದಲು ಕೊಲೆ ಮಾಡ್ದ, ತಮ್ಮನನ್ನೇ ಕೊಂದು ಹಾಕಿಬಿಟ್ಟ. ಮೋಶೆಗೆ ಸಹ ಕೋಪ ಬಂತು. ಒಂದು ಸಾರಿ ದಶಾಜ್ಞೆಯನ್ನೇ ಒಡೆದು ಬಿಟ್ಟನ್ರಿ, ದೇವರು ಬರೆದು ಕೊಟ್ಟಂತ ದಶಾಜ್ಞೆಯನ್ನು ಒಡೆದು ಬಿಟ್ಟ. ಇನ್ನೊಂದು ಸಾರಿ ಕೋಪದಿಂದ ಅವನು ಬಂಡೆಗೆ ಮಾತಾಡಬೇಕಾಗಿತ್ತು, ಕೋಪದಿಂದ ಅವನು ಮಾತನಾಡದೆ ಅವನ ಕೋಪದಿಂದ ಬಂಡೆಗೆ ಕೋಲಿನಿಂದ ಹೊಡೆದು ಬಿಟ್ಟ. ಆ ಒಂದು ಚಿಕ್ಕ ತಪ್ಪಿನಿಂದ ಅವನ ಕಾನಾನ್ ದೇಶಕ್ಕೆ ಹೋಗ್ಲಿಕ್ಕೆ ಆಗ್ಲೇ ಇಲ್ಲ. ಒಬ್ಬ ಯುವಕನಿಗೆ ಅಧಿಕವಾಗಿ ಕೋಪ ಬರುತ್ತಲೇ ಇತ್ತು. ಯಾವಾಗಲೂ ನೋಡಿದ್ರು ಮುಂಗೋಪಿಯಾಗಿದ್ದ. ಕೋಪ ಬಂದಾಗ ಕಿರಿಚಾಡಿ ಬಿಡುತ್ತಾ ಇದ್ದ. ಒಂದು ದಿನ ಅವನ ತಂದೆ ಅವನ ಕೈಗೆ ಒಂದು ಸುತ್ತಿಗೆ ಮತ್ತು ಅನೇಕ ಮೊಳೆಗಳನ್ನು ಕೊಟ್ಟು, ಇನ್ನು ಮುಂದೆ ಕೋಪ ಬಂದಾಗ ಮನೆಯ ಹಿಂಬದಿಯಲ್ಲಿರುವಂಥ ಗೋಡೆಗೆ ನೀನು ಮೊಳೆ ಹೊಡೆಯಬೇಕು ಎಂಬುದಾಗಿ ಹೇಳಿದ. ಮೊದಲ ದಿನ ಹತ್ತು ಮೊಳೆಗಳ ಹೊಡೆದ, ಮರುದಿನ ಏಳು, ನಂತರ ಐದು, ಎರಡು. ಸ್ವಲ್ಪ ಕ್ರಮೇಣವಾಗಿ ಕೋಪ ಕಡಿಮೆಯಾಗಿತ್ತು. ಒಂದು ದಿನ ಅವನು ಒಂದೇ ಒಂದು ಮೊಳೆಯನ್ನು ಹೊಡೆದನು. ಅವನು ತನ್ನ ತಂದೆಯ ಬಳಿ ಒಟ್ಟು ನಲವತ್ತೈದು ಮೊಳೆಗಳನ್ನು ಹೊಡೆದಿದ್ದೇನೆ, ನಲವತ್ತೈದು ಸಾರಿ ಕೋಪಗೊಂಡಿದ್ದೇನೆ, ಇನ್ನು ಮುಂದೆ ನನಗೆ ಕೋಪ ಬರುವುದಿಲ್ಲಪ್ಪ ಎಂಬುದಾಗಿ ಹೇಳಿದ. ಈಗ ಮಗನಿಗೆ ಅಪ್ಪ ಹೇಳಿದ, ಓಕೆ, ಆ ನಲವತ್ತೈದು ಮೊಳೆ ಹೊಡೆದಿದೆಯಲ್ವಾ, ಅದನ್ನೆಲ್ಲ ಕಿತ್ತು ಬಿಡು ಎಂಬುದಾಗಿ ಹೇಳಿದರು. ಇವನು ಒಳ್ಳೆ ಪರವಾಗಿಲ್ಲ, ನನ್ನ ತಂದೆ ನನ್ನ ಕ್ಷಮಿಸಿದ್ದಾರೆ, ಏನೋ ಒಳ್ಳೆ ಕಲಿಸ್ಕೊಡ್ತಾ ಇದ್ದಾರೆ ಅಂತೇಳಿ. ಆಗ ಮೊಳೆಗಳನ್ನು ಕಿತ್ತು ಬಿಟ್ಟ ನಂತರ ಗೋಡೆಯಲ್ಲಿರುವಂಥ ರಂಧ್ರಗಳನ್ನು ಏನು ಮಾಡುತ್ತೀಯಾ ಎಂಬುದಾಗಿ ತಂದೆ ಕೇಳಿದರು. ನಿನ್ನ ಕೋಪ ಇದರಂತೆ ಎಷ್ಟೋ ಜನರನ್ನ ನೋಯಿಸಿರುತ್ತದೆ, ಆದರೆ ನೀನು ಕ್ಷಮಾಪಣೆ ಕೇಳಿದಾಗ ಆ ಮೊಳೆ ತೆಗೆದ ಹಾಗೆ, ಆದರೆ ಅದರ ಗಾಯ ಮಾರುವುದಿಲ್ಲ, ಅದರ ಗಾಯ ವಾಸಿಯಾಗುವುದಿಲ್ಲ, ಅದರ ಗಾಯ ಹಾಗೇ ಇರುತ್ತದೆ ಎಂಬುದಾಗಿ ತಂದೆ ತಿಳಿಸಿದ. ಆಗ ಆ ಯುವಕನು ನಾಚಿಕೆಯಿಂದ ತಲೆ ತಗ್ಗಿಸಿದ. ಪ್ರೀತಿಯುಳ್ಳ ದೇವಜನರೇ, ಈಗ ಆಲ್ರೆಡಿ ನಾನು ತಿಳಿಸಿದ ಹಾಗೆ ಮೋಶೆ ಒಂದು ಚಿಕ್ಕ ಕೋಪ, ಕೋಪದಿಂದ ಬಂಡೆಗೆ ಮಾತನಾಡುವ ಬದಲು ಹೊಡೆದಿದ್ದಕ್ಕೆ ಕಾನಾನ್ ದೇಶವನ್ನು ಪ್ರವೇಶಿಸಲಿಕ್ಕೆ ಅವನಿಗೆ ಆಗಲೇ ಇಲ್ಲ. ನೋಡ್ರಿ, ಕೋಪದಿಂದ ಯಾವ ಲಾಭವೂ ಇಲ್ಲ ರೀ, ಅದರಿಂದ ಅನಾನುಕೂಲನೇ ಜಾಸ್ತಿ. ಒಬ್ಬನು ತಾಳ್ಮೆ ಕಳೆದುಕೊಂಡಾಗ ಸ್ನೇಹಿತರು ಅವನಿಂದ ದೂರವಾಗ್ತಾರೆ. ಕೋಪದಿಂದ ಬಿ ಪಿ ಜಾಸ್ತಿ ಆಗುತ್ತೆ, ಮುಖ ವಿಕಾರವಾಗುತ್ತೆ. ಕೋಪ ಬಂದಾಗ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೊಳ್ರಿ, ಬಹಳ ಸುಂದರವಾಗಿರ್ತೀರ. ಆವಾಗಲೇ ಒಂದು ಸೆಲ್ಫಿ ತೆಗೆದು ನೋಡ್ಕೊಳ್ರಿ ಹೆಂಗೆ ಕಾಣ್ತೀರ ಅಂತೇಳಿ. ಹಾಗಾದರೆ ಕೋಪ ನಮ್ಮ ಜೀವಿತವನ್ನು ಹಾಳು ಮಾಡುತ್ತದೆ. ಆದುದರಿಂದ ಕೋಪದಲ್ಲಿ ನಾವು ಆಡುವ ಮಾತುಗಳು, ಮಾಡುವ ಕಾರ್ಯಗಳು ಯಾವುದು ಫಲ ನೀಡುವುದಿಲ್ಲ. ಆದುದರಿಂದ ನಾವು ಕೋಪವನ್ನು ಬಿಟ್ಟು ಓ ಸ್ತೋತ್ರ ಪವಿತ್ರಾತ್ಮನ ಸಹಾಯವನ್ನು ಪಡೆದು ತಾಳ್ಮೆಯಿಂದ ಓ ಸ್ತೋತ್ರ ಒಳ್ಳೆ ಜ್ಞಾನದಿಂದ ಓ ಸ್ತೋತ್ರ ನಾವು ಜೀವಿಸೋಣ. ಕರ್ತನ ತಾನೇ ನಿಮಗೆ ಸಹಾಯ ಮಾಡಲಿ. ಆದುದರಿಂದ ಕೋಪಗೊಳ್ಳಬೇಡ್ರಿ, ದೇವರ ಹತ್ರ ಪ್ರೇಯರ್ ಮಾಡ್ರಿ. ಕೋಪನೂ ಒಂದು ಪಾಪನೇ. ನಾವು ಪ್ರಾರ್ಥನೆ ಮಾಡೋಣ, ದೇವರೇ ಕೋಪ ಇರೋದಾದರೆ ಕೋಪ ನೀಗಿಸ್ರಿ, ನಾವು ತಾಳ್ಮೆಯಿಂದ ಜೀವಿಸಬೇಕು, ದೀನತೆಯಿಂದ ಜೀವಿಸಬೇಕು ಎಂಬುದಾಗಿ ಹೇಳ್ರಿ. ಕರ್ತನ ತಾನೇ ನಿಮಗೆ ಬಿಡುಗಡೆ ಕೊಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕೋಪ ಬಂದರೂ ಪಾಪ ಮಾಡಬೇಡ ಎಂಬುದಾಗಿ ನಿನ್ನ ವಚನ ಹೇಳುತ್ತದೆ. ಕೋಪ ಒಳ್ಳೆಯದಲ್ಲೆಂಬುದಾಗಿ ನಿನ್ನ ವಚನ ಹೇಳುತ್ತದೆ. ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಚಿಕ್ಕ ಚಿಕ್ಕ ವಿಷಯಗಳಿಗೆ, ಅಲ್ಲಸಲ್ಲದ ಕಾರ್ಯಗಳಿಗೆ ಕೋಪಗೊಂಡು ದೇವರೇ ನಮ್ಮ ಸಮಾಧಾನವನ್ನು ನಾವು ಕೆಡಿಸಿಕೊಂಡಿದ್ದೇವೆ. ದೇವರೇ ನೀವು ನಮಗೆ ಸಹಾಯ ಮಾಡ್ರಿ ಯೇಸುವಿನ ನಾಮದಲ್ಲಿ. ಹಲ್ಲೆಲೂಯ. ನಿನ್ನ ಕೃಪೆ ಬೇಕಪ್ಪ, ಬಲ ಬೇಕು ಸ್ವಾಮಿ, ನೀವು ನಮಗೆ ಸಹಾಯ ಮಾಡಬೇಕು. ಹಾಲೆಲೂಯ. ವಿಶೇಷವಾಗಿ ಕೋಪದ ಸ್ವಭಾವ ಉಳ್ಳಂಥ ನಿನ್ನ ಜನರನ್ನು ದೇವರೇ ಮುಟ್ರಿ, ತಾಳ್ಮೆ ಸ್ವಭಾವ ಉಳ್ಳವರಾಗಿ ನೀವು ಮಾರ್ಪಡಿಸ್ರಿ. ನಿನ್ನಿಂದ ಸಾಧ್ಯಪ್ಪ, ನಮ್ಮಿಂದೇನೂ ಆಗದಪ್ಪ. ನೀವು ನಮ್ಮ ಜೀವಿತವನ್ನು ಮಾರ್ಪಡಿಸಬೇಕೆಂಬುದಾಗಿ ನಾವು ಪ್ರೇಯರ್ ಮಾಡ್ತೇವೆ. ನೀವು ಆಳ್ವಿಕೆ ಮಾಡ್ರಿ. ಈ ದಿನ ಕೂಡ ನಮ್ಮ ಜೊತೆಯಲ್ಲಿರ್ರಿ, ನಮ್ಮ ಜೊತೆ ಬನ್ನಿರಿ, ನಮ್ಮನ್ನು ಆಳ್ವಿಕೆ ಮಾಡ್ರಿ, ನಿನ್ನ ನಾಮದ ಮಹಿಮೆಗಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord. ಹಾಗಾದರೆ ಕೋಪಗೊಳ್ಳದೆ ಸಮಾಧಾನವುಳ್ಳವರಾಗಿ ಜೀವಿಸಿ. ದೇವರು ತಾನು ನಿಮಗೆ ಕೃಪೆಯನ್ನು ಅನುಗ್ರಹಿಸಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.